ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲ್ದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ರಾಶಿ ಮಿಷಿನ್ ಮಾರಾಟಕ್ಕೆ ತಂದೆ ಫ್ರೆಂಡ್ಸ್. ಇದು ಯಾವ ರಾಶಿ ಮಿಷಿನ್ ಅಂದರೆ JK agro machine. ಗೋವಿನ ಜೋಳ, ಸೂರ್ಯಕಾಂತಿ, ಸನ್ಫ್ಲವರ್ ಹಾಕುತ್ತೆ ಇದು ಮಿಷಿನ್. ಒಳ್ಳೆ ಕಂಡೀಷನಲ್ಲಿದೆ ಬಂದುಬಿಟ್ಟು ಮಿಷಿನ್ ಅಂತ ಹೇಳ್ತಾ ಇದ್ದಾರೆ ಮಾಲಕರು. ಹೊಸ ಮಿಷಿನ್ 2024 ಅಂದರೆ 23 ಡಿಸೆಂಬರ್ ತಿಂಗಳೊಳಗೆ ಅಂದರೆ 24ರ ಮಾಡಲ್ ಅಂತಲೇ ಹೇಳ್ಬೋದು ಮಿಷಿನ್ ಬಂದುಬಿಟ್ಟು. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಓನರ್ ವಯಸ್ಸಲ್ಲೇ ಹೇಳ್ಬಿಟ್ಟಿದ್ದಾರೆ. ಪ್ರೈಸ್ ಎಷ್ಟಂತ ಎಲ್ಲ ತಿಳ್ಕೊಂಬರೋಣ ಬನ್ನಿ.
ಅದು ರಾಶಿ ಮಿಷಿನ್ ಯಾವ ಕಂಪ್ನಿ ಐತ್ರಿ ಇದು?
ಸರ್, ಅದು JK company ರೀ.
JK ಕಂಪ್ನಿದಲ್ಲ ರೀ?
ಹಾಂ ರೀ ಸರ್.
ನೀವು ತೊಗೊಂಬಂದು ಹೊಸ ತೊಗೊಂಬಂದಿದ್ದೀರೇನು ರೀ ಈಗ ಅದನ್ನು?
ಹಾಂ, ಹೊಸದೇ ತೊಗೊಂಬಂದಿರಿ ಸರ್.
ಓಕೆ ಸರ್, ಹೊಳ್ಳಿ ಮಾಡಲ್ ಯಾವ್ದು ರೀ ಇದು?
ಸರ್, ಮಾಡಲ್ 2023 ರೀ.
2023. ಇದು ಟ್ಯಾಕ್ಟ್ರಿಗೆ ಅಟ್ಯಾಚ್ ಮಾಡಿ ಹೊಡಿಯೋದಲ್ಲ ರೀ ಮಿಷಿನ್?
2023 ಎಂಡಿಂಗ್ ತಂದಿರಿ ಸರ್ ಅದನ್ನು.
ಹಾಂ, ಟೋಟಲ್ ಅಂದ್ರೆ ಎಂಡಿಂಗ್ ಅಂದ್ರೆ 24ರ ಮಾಡಲ್ ಆತು ಬಿಡಿರಿ.
ಹಾಂ, 24 ಮಾಡಲ್ ನೋಡಿ ಸರ್, ಹೊಸದಾಗಿ.
ಹಾಂ, ಇದು ರೀ ಟ್ಯಾಕ್ಟ್ರ್ ಎಷ್ಟು HP ನಡೀತೈತೆ ರೀ ಇದಕ್ಕೆ ರೀ?
ಇದಕ್ಕೆ 35 HP ಹಿಡ್ಕೊಂಡು ಯಾವ್ದು ಬೇಕಾದ್ರೆ ನಡಿತದೆ ಸರ್, ಮೇಲ್ಪಟ್ಟಿದ್ದು.
ನಡೀತದಲ್ಲ ಸರ್. ಓಕೆ ಓಕೆ ಸರ್, ಯಾವ್ಯಾವ ರಾಶಿ ಮಾಡ್ತೈತೆ ರೀ ಇದು?
ಹಾಂ ಸರ್, ಇದು ಮೆಕ್ಕೆಜೋಳ, ಸೂರ್ಯಪಾನ ರೀ.
ಎರಡು ಹಾಕ್ತೈತೇನು ರೀ, ಮತ್ತೆ ಬೇರೆ ಹಾಕೋಲ್ಲ ರೀ?
ಇಲ್ಲ ರೀ, ಬರೀ ಮೆಕ್ಕೆಜೋಳ, ಸೂರ್ಯಪಾನ ಎರಡೇ ರೀ ಸರ್.
ಸರಪನ. ಓಕೆ ಓಕೆ ಸರ್. ಹೊಳ್ಳಿ ಏನು ಈ ಮಿಷನ್ದಾಗ ಏನರ ಪ್ರಾಬ್ಲಮ್ ಏನರ ಸರಿಯಾಗಿ ಕಾಳು ಬರೋದಿಲ್ಲ, ಏನು ರಾಷನ್ ಆಗೋದಿಲ್ಲ ಅಂತೆ?
ಸರ್, ಎಲ್ಲ ಕಂಡೀಷನ್ ಸರ್, ಬೇಕಾದ್ರೆ ಚೆಕ್ ಮಾಡಿ ಒಯ್ಬೋದು ರೀ.
ಹಾಂ, okay okay sir, okay. Location ಎಲ್ಲಿ ಬರುತ್ತೆ ಸರ್ ಇದು?
ಸರ್, ಇದು ಬಿಜಾಪುರ ಜಿಲ್ಲಾ, ಬಾಗೇವಾಡಿ ತಾಲೂಕು, ಸಂಕನಾಳ ಗ್ರಾಮ ರೀ.
ಸಂಗಮ ಗ್ರಾಮದಾಗ ಬರುತ್ತಲ್ಲ ಸರ್?
ಹಾಂ ರೀ ಸರ್.
ಆಯ್ತು, ಫೈನಲ್ ಒಂದು ಪ್ರೈಸ್ ಹೇಳ್ಬಿಟ್ರಲ್ಲ ರೀ ನೀವು ಕೊಡುವಂಥದ್ದನ್ನ. ಈಗ ಇಷ್ಟು ಬಂದ್ರೆ ಬಿಡ್ತೀವಿ ರೀ ನಾವು, ಅಲ್ಲಿ ಅಷ್ಟು ಬಂದ್ರೆ ಫೋನ್ ಮಾಡು ಅಂದ್ರೆ ಗೊತ್ತಾಗತ್ತೆ ರೀ ಅವ್ರಿಗೆ.
ಸರ, 1.80 ಹೇಳ್ತೇವೆ ರೀ.
ಹಾಂ ರೀ.
ಒಂದು ಜರ ನೋಡಿ ಕೊಡ್ತಾರೆ, ಅದ್ರಾಗ ಏನು ಇದು ಇಲ್ಲ ರೀ.
ಆಯ್ತು, ಅದು ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಸರ್ ಹಂಗಾರೆ.
ಒಂದು 70, ಒಂದು 65 ಬಂದು ಬಿಡ್ತಾರೆ ಸರ್.
ಹಾಂ, ಆಯ್ತು ಆಯ್ತು ಸರ್, ಆಯ್ತು ರೀ ಹಂಗಾರೆ.
ಹಾಂ.
ಓಕೆ ಸರ್, ಹಾಕಿರ್ತೇನೆ ತಗೋರಿ ಹಂಗಾರೆ.
ಮಿಷಿನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಒಂದು ವೇಳೆ ತಿಳಿಯದೆ ಹೋದಲ್ಲಿ ನೀವು ಸೀದಾ ನೀವು ಓನರ್ ಜೊತೆ ಮಾತಾಡ್ಬೋದು, ಸಂಪೂರ್ಣವಾದ ಮಾಹಿತಿ ಅವರು ಕೊಡ್ತಾರೆ. ಒಳ್ಳೆ ಮಿಷಿನಲ್ಲಿದೆ. ಯಾರಾದರೂ ಹೊಸದಾಗಿ ತೊಗೊಳಕ್ಕೆ ಹೋದರೆ ಇಲ್ಲಿ ಡಿಸ್ಕೌಂಟ್ ಬೆಲೆಯಲ್ಲಿದೆ, ಸಿಗ್ತಾ ಇದೆ. ಯಾರಾದರೂ ಬೇಕಾದಲ್ಲಿ ಕೊಂಡ್ಕೊಳ್ಳಿ. ಸುಮ್ಮನೆ ಅಲ್ಲಿ ಆ ಸಬ್ಸಿಡಿ ಈ ಸಬ್ಸಿಡಿ ಅಂತ ನೀವು ಕೊಂಡ್ಕೊಳಕ್ಕೆ ಹೋದರೆ ತುಂಬ ಲೇಟ್ ಆಗುತ್ತೆ. ಯಾರಾದರೂ ರೈತರಿಗೆ ಬೇಕಾದಲ್ಲಿ ಆ ಸಮೀಪದ ಹಳ್ಳಿಗಳಲ್ಲಿ ಯಾರಾದರೂ ಬಿಜಾಪುರ ಡಿಸ್ಟಿಕಲ್ಲಿದ್ದರೆ ಅಂತ ಹೇಳ್ತಿದ್ರೆ ಯಾರಿಗಾದರೂ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ರೆ ನಮ್ಮ WhatsApp ನಂಬರಿಗೆ ಸೆಂಡ್ ಮಾಡೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನೀವು ನೇರವಾಗಿ ರೈತರಿಂದ ರೈತರಿಗೆ ಮಾರಾಟ ಮಾಡೋದರಿಂದ, ಕೊಂಡುಕೊಳ್ಳೋದ್ರಿಂದ ಹೆಚ್ಚಿನ ಲಾಭ ನೀವು ಪಡ್ಕೊತೀರ ಅಂತ. ಯಾವುದೇ ಇಲ್ಲಿ ಏಜೆಂಟ್ರು ಇಲ್ಲದೆ ನೇರವಾಗಿ ವ್ಯವಹಾರ ಮಾಡೋದರಿಂದ ಹೆಚ್ಚಿನ ಲಾಭ ಪಡ್ಕೊತೀರ. ರೈತರು ಯಾವುದೇ ರೀತಿಯ ಮೋಸ ಹೋಗೋದಿಲ್ಲ. ಅದೇ ರೀತಿ ಯಾರು ಕೂಡ ಅಡ್ವಾನ್ಸ್ ಪೇಮೆಂಟ್ ಆಗಲಿ, ಫೋನ್ಪೇ ಮಾಡೋದಾಗಲಿ ಈ ರೀತಿ ಮಾಡೋಕೆ ಹೋಗ್ಬೇಡ್ರಿ. ಗಾಡಿ ಜಾಗಕ್ಕೆ ಹೋಗ್ಬಿಟ್ಟು ಗಾಡಿಗಳನ್ನ ಯಾವಾಗಲೂ ಕೊಂಡ್ಕೊಳ್ಳಿ. Okay thank you for watching. ನಮಸ್ಕಾರ.